ದತ್ತು.
ನಮ್ಮ ಕಲಬುರಗಿ ಜಿಲ್ಲೆಯಾದ್ಯಂತ ಮಾದಿಗ ಸಮಾಜದ ಎಲ್ಲ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಯುವಕರು, ಹಿರಿಯರು, ಕಿರಿಯರು ಹಾಗೂ ಬುದ್ಧಿಜೀವಿಗಳು, ವಿಚಾರವಂತರು, ಪ್ರಜ್ಞಾವಂತರು ಎಲ್ಲರಲ್ಲಿ ಕೂಡ ನಾವೊಂದು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬರುವಂತ ದಿನಗಳಲ್ಲಿ ಯಾವುದೇ ಏನು ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಇನ್ನಿತರ ಸರ್ಕಾರಿ ಸವಲತ್ತುಗಳಾಗಿರ್ಬೋದು ಅಥವಾ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಈ ಸಮಾಜವನ್ನ ಮುಖ್ಯವಾಹಿನಿಗೆ ತರುವಂತ ನಿಟ್ಟಿನಲ್ಲಿ ನಾವು ಜಿಲ್ಲೆಯಾದ್ಯಂತ ಸಮಾಜದ ಎಲ್ಲರಿಗೂ ಕೂಡ ಸದಸ್ಯತ್ವವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಸದಸ್ಯತ್ವವನ್ನ ಪಡೆಯುವ ಮುಖಾಂತರ ಈ ಸಮಾಜದ ಏಳಿಗೆಗಾಗಿ ಹಗಲು ರಾತ್ರಿ ಅನ್ನದೇ ದುಡಿತಕ್ಕಂತ ಹಲವಾರು ಸಂಘಟನೆಗಳ ಸಮ್ಮುಖದಲ್ಲಿ ಈ ಒಂದು ಸದಸ್ಯತ್ವವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಕೂಡ ಸದಸ್ಯತ್ವಕ್ಕೆ ಸಹಕಾರ ನೀಡುವ ಮುಖಾಂತರ ಈ ಸಮಾಜದ ಏಳಿಗೆಗಾಗಿ ಏಳಿಗೆಗಾಗಿ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಸಮಾಜದ ಕುಲ ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಸರ್, ಸಂಘಟನೆಯಲ್ಲಿ ಬಂದ್ರೆ ಏನ್ ಅವ್ರಿಗೆ ಲಾಭ ಆಗ್ತದ ಅಂತ?
ಸಮಾಜದಿಂದ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವರಿಗೆ ಎಲ್ಲರಿಗೂ ಕೂಡ ಸವಲತ್ತುಗಳನ್ನ ಸಿಗ್ತಕ್ಕಂಥದ್ದಾಗಿರ್ಬೋದು, ಸಮಾಜದ ಒಗ್ಗಟ್ಟಾಗಿರ್ಬೋದು, ಹೀಗೆ ಇನ್ನಿತರ ಯಾವುದೇ ವಿಷಯಗಳಿದ್ರು ಕೂಡ ಆ ಎಲ್ಲಾ ವಿಷಯಗಳಿಗೂ ಕೂಡ ಸಮಾಜದಲ್ಲಿರ್ತಕ್ಕಂಥವ್ರು ಎಲ್ಲರನ್ನು ಕೂಡ ಸ್ಪಂದನೆ ಮಾಡೋ ಮುಖಾಂತರ ಈ ಒಂದು ಸದಸ್ಯತ್ವವನ್ನ ಪಡೆದುಕೊಂಡು ಸಮಾಜದ ಏಳಿಗೆಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಹಕರಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾರೆ.
ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕರೆದಂತ ವಿಷಯ ಏನಪ್ಪಾ ಅಂತಂದ್ರ, ಎಲ್ಲಾ ಜಿಲ್ಲಾ ಮಾದಿಗ ಸಮಾಜದ ಸಂಘಟನೆಗಳ ಒಕ್ಕೂಟದಿಂದ ಈ ಸಂಘಟನೆಯನ್ನು ಹುಟ್ಟಾಕಲಾಗಿದೆ. ಯಾಕ್ರೆ ಅಧ್ಯಕ್ಷ? ಆದ ಕಾರಣ ಈ ಈ ಸಂಘಟನೆ ಯಾಕೆ ಹುಟ್ಟಾಕದು ಅಪ್ಪ ಅಂತಂದ್ರ, ಸಮಾಜದಲ್ಲಿ ಕೆಲವೊಬ್ಬರು ತಿಳುವಳಿಕೆ ಇರ್ಲಾರ್ದವರು ಈ ಸಮಾಜ ಎತ್ತಿ ಏರಿ ಎತ್ತು ಕ್ವಾಣ ಕೆರೆಗೆ ಎತ್ತಕ್ಕಂಥ ಕೆಲಸ ಮಾಡ್ತಿದ್ದಾರ. ಆದ ಕಾರಣ ನಮ್ಮ ಸಮಾಜದಲ್ಲಿ ಏನಪ್ಪಾ ಅಂದ್ರು ಶಿಸ್ತಿನ ಸಿಪಾಯಿ ಅಂತಕ್ಕಂಥ ನಮ್ಮ ಸಮಾಜ ಇದೆ, ತಮಗೂ ಗೊತ್ತಿದ್ದಂಥ ವಿಷಯ ಇದೆ. ಆದ ಕಾರಣ ಈ ಸದಸ್ಯತ್ವ ಅಭಿಯಾನ ಸದಸ್ಯತ್ವ ಆದ್ರೆ ಗುರುತಿಸ್ಕೇಸಿ ನಮ್ಮ ಸಮಾಜಕ್ಕ ಒಂದ್ ಎಲ್ಲೇ ಅನ್ಯಾಯ ಅಲ್ಲಿ ಅಥವಾ ರಾಜಕೀಯ ಗ್ರಾಮ ಪಂಚಾಯತಿ ಇರಲಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸದಸ್ಯತ್ವ ನಿಂತು ಎಲೆಕ್ಷನ್ ಅಲ್ಲಿ ಅಲ್ಲಿ ಇಡೀ ನಮ್ಮ ಟೀಮ್ ಏನಪ್ಪಾ ಅಂದ್ರೆ ಅಲ್ಲಿ ಹೋಗಿ ನಮ್ಮ ತನು ಮನ ಧನ ಅಲ್ಲಿಂತ ಅಲ್ಲಿ ಕೆಲಸ ಮಾಡಿ ಆ ವ್ಯಕ್ತಿಯನ್ನ ಗೆಲ್ಸಕ್ಕಂತ ಕೆಲಸ ಮಾಡೋದು ಒಂದನೇದು.
ಕೆಂಚಪ್ಪ ಇಲ್ಲಿ ಬಾ.
ಎರಡನೇದು ಆರ್ಥಿಕ ಪರಿಸ್ಥಿತಿಲಿ ದವಾಖಾನಿ ಇರ್ಬೋದು ಅಥವಾ ಯಾರ್ದೋ ಏನೋ ಆರ್ಥಿಕಲಿಂದ ಸಮಸ್ಯೆ ಇತ್ತಂದ್ರೆ ನಾವು ಸದಸ್ಯ ಸದಸ್ಯ ಅಭಿಯಾನದು ನೂರು ರೂಪಾಯಿ ಇದೆ, ನೂರು ರೂಪಾಯಿಲಿಂತ ತಮ್ಮ ಇಷ್ಟ ಬಂದ ನಂತರ ಸಾವಿರ ರೂಪಾಯಿನೂ ದೇಣಿಗೆ ಮಾಡ್ಬೋದು. ಆ ದುಡ್ಡು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಅಕೌಂಟ್ನಲ್ಲಿ ಇಟ್ಟಿರ್ತೀವಿ. ಆ ಬಡ ಜನರಿಗೆ ಒಂದು ಆಶ್ರಯ ಆಗ್ಬೇಕಂತ ಒಂದು ಉದ್ದೇಶಲಿಂತ ಈ ಸಂಘಟನೆಯನ್ನು ಹುಟ್ಟಾಕಲಾಗಿದೆ. ಆದ ಕಾರಣ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಸಹಾಯದಿಂದ ನಮ್ಮ ಜನರಿಗೆ ಈ ಸೂಚನೆಯನ್ನು ತಲುಪಿಸ್ಬೇಕಂತ ನಮ್ದು ಇಷ್ಟೇ ಉದ್ದೇಶಲಿಂತ ಇದು ಮಾಡ್ತಾ ಇದ್ದೀವಿ.
ಸರ್, ಸಂಘಟನೆ ಮುಖಾಂತರನೇ ಯಾಕೆ ಸರ್ ನಾರ್ಮಲ್ ಮಾಡ್ಬೋದಲ್ಲ ಅಂತ ಅಂತೀವಿ?
ನಾವು ಸದಸ್ಯತ್ವ ಅಭಿಯಾನ ಅಂತಂದ್ರ ಜನ ಎಷ್ಟಿದೆ, ಜನಸಂಖ್ಯೆ ನಮಗ ಫಸ್ಟ್ ನಮ್ಮ ಜಿಲ್ಲೆಯಲ್ಲಿ ಅದು ನಮಗ ಮೊದಲು ಎಣಿಕೆ ಮಾಡ್ಕೋಬೇಕಾಗಿದೆ ಒಂದನೇದು.
ಎಷ್ಟು ಜನ ಐತಿ ಅಂತ
ಈಗ ರಾಜ್ಯದಂತ ಸರ್ಕಾರ, ಕೇಂದ್ರ ಸರ್ಕಾರದವ್ರು ಯಾವಾಗ್ಲೂ ಸ್ಕೀಮ್ಗಳು ಇದಾವ, ಇಲ್ಲತ್ತಿಲ್ಲ. ಆದ್ರೆ ಎಲ್ಲಟು ಸ್ಕೀಮ್ ಅರ್ಹತೆ ಇರಂಗಿಲ್ಲ ನಮ್ಮ ಸಮಾಜದಾಗ. ಕೆಲವೊಂದು ಸ್ಕೀಮ್ನಾಗ ಡಿಗ್ರಿ ಬೇಕು, ಕೆಲವೊಂದ್ರನಾಗ ಏನೇನೋ ಬೇಡ್ತಾ ಇರ್ತಾರ. ಅಂತ ಇರ್ಲಕ್ಕಂತ ಗರೀಬ್ ಜನರಿಗೆ ಇದು ನಮ್ದೊಂದು ಅಭಿಯಾನ, ಅವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥ ನಮ್ದೊಂದು ಮಿಷನರಿ ಆಗಿದೆ ಇದು ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ತಮ್ಮ ಹೆಸರು?
ನಾಗರಾಜ್ ಗುಂಡ್ಗುರ್ತಿ.
ಬರ್ರಿ.